Hi friends, welcome to my channel. ಈ ವಿಡಿಯೋ ಬಂದುಬಿಟ್ಟು ಬುಧವಾರ ಬೆಳಗ್ಗೆ. ನನ್ನ ಮಗ ಅಂತೂ ಎದ್ದಿರಲಿಲ್ಲ, ಇನ್ನೂ ಚೆನ್ನಾಗಿ ಮಲ್ಕೊಂಡಿದ್ದ. ನೋಡ್ತಾ ಇರ್ಬೋದು ಎಷ್ಟು ದಿಂಬು ಹಾಕ್ಕೊಂಡ್ಬಿಟ್ಟಿದ್ದೀವಿ ನಾನು ನನ್ನ ಮಗ ಅಂತ ಹೇಳಿ. ಅವನಿಗಂತೂ ಸುತ್ತ ದಿಂಬು ಇಟ್ಟಿರ್ತೀನಿ. ಈ ದಿಂಬು ಬಂದುಬಿಟ್ಟು ನಮ್ಮ ಮನೆಯವರು ನನ್ನ ಮಗನಿಗೋಸ್ಕರ ತೊಗೊಂಡಿದ್ರಂತೆ, ತುಂಬ ದಿನದಿಂದ ಹಂಗೆ ಇಟ್ಕೊಂಡಿದ್ದಾರೆ ಅಲ್ಲೇ. ಇನ್ನು ನಾವು ಊರಿಗೆ ಹೋಗಿದ್ವಲ್ವ ಮತ್ತು ವಾಪಸ್ ಬಂದ್ವಲ್ವ, ಆವಾಗ ಕೊಟ್ಟು ತೊಗೊಂಡೋಗು ಅಂತ ಹೇಳ್ಬಿಟ್ಟು. ಅವ್ನು ನೈಟೆಲ್ಲ ಇದ್ರ ಜೊತೆ ಆಟ ಆಡ್ಕೊತಾನೆ, ಅವನ ಭಾಷೆನ ಅವ್ನು ಮಾತಾಡ್ಕೊತಾ ಇರ್ತಾನೆ, ಆಮೇಲೆ ಚೆನ್ನಾಗಿ ಮಲಗಿಬಿಡ್ತಾನೆ. ಇನ್ನು ನಾನು ಕೂಡ ಸ್ವಲ್ಪ ಬೇಗ ಎದ್ದಿದ್ದೆ. ಅಂದರೆ ಸ್ವಲ್ಪ ಜಾಸ್ತಿ ಚಳಿ ಅಲ್ವಾ, ಎದ್ದ ತಕ್ಷಣವೇ ಸ್ವಲ್ಪ ಟೀ ಕುಡ್ಕೋಬೇಕು ಅಂತ ಅನ್ನಿಸ್ತಾ ಇರುತ್ತೆ. ಇನ್ನು ಅವನು ಎದ್ದು ಎದ್ದೇಳೋಷ್ಟೊತ್ತಿಗೆ ಲೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಸ್ವಲ್ಪ ಹಂಗೆ ನಿಧಾನಕ್ಕೆ ಸೌಂಡ್ ಮಾಡ್ದಿದ್ದಂಗೆ ಸ್ವಲ್ಪ ಟೀ ಮಾಡ್ಕೊಂಡು ಕುಡ್ದಿದ್ದೆ. ಇನ್ನು ಡಬ್ಬ ಎಲ್ಲ ಅಲ್ಲೇ ಇಟ್ಟಿದ್ದೆ, ಎತ್ತಿಟ್ಟಿರಲಿಲ್ಲ. ಇನ್ನು ಚೂರು ಏನಾದರೂ ಸೌಂಡ್ ಮಾಡಿದ್ರೆ ಮತ್ತೆ ಎದ್ದು ಬಿಡ್ತಾನೆ ಅಂತ ಹೇಳ್ಬಿಟ್ಟು ನಾನು ಅವನಿಗೆ ಡಿಸ್ಟರ್ಬ್ ಮಾಡಬಾರ್ದು ಅಂತ ಹೇಳಿ ಹಂಗೆ ಸ್ವಲ್ಪ ನಿಧಾನಕ್ಕೆ ಟೀ ಒಂದು ಮಾಡ್ಕೊಂಡು ಕುಡಿದು ಎಲ್ಲ ಅಲ್ಲೇ ಬಿಟ್ಟಿದ್ದೆ. ಇನ್ನು ಅವನು ಕೂಡ ಎದ್ದೇಳೋ ಟೈಮ್ ಆಯಿತು. ಇದು ಬಂದುಬಿಟ್ಟು ಆಗಲೇ ಟೈಮು ಒಂದು ಒಂಬತ್ತುವರೆ ಆಗಿತ್ತು. ಇನ್ನು ಚಿಕ್ಕಮ್ಮ ಬಂದುಬಿಟ್ಟು ಕೆಲ್ಸಕ್ಕೆ ಹೋಗಿ ಸೊಪ್ಪು ತೊಗೊಂಬಂದಿದ್ರು. ಇನ್ನು ಸೊಪ್ಪಿತ್ತು, ನನಗೆ ಈಸಿ ಆಯಿತು, ತರಕಾರಿ ಏನು ಇರಲಿಲ್ಲ. ಇನ್ನು ಊರಿಗೆ ಹೋಗಿದ್ನಲ್ವ, ಇನ್ನು ಬಂದಮೇಲೆ ತೊಗೊಳೋಣ ಅಂತ ಹೇಳಿಬಿಟ್ಟು ಎಲ್ಲ ಖಾಲಿಯಾಗಿತ್ತು. ಇನ್ನು ಚಿಕ್ಕಮ್ಮ ಹಿಂಗೆ ಸ್ವಲ್ಪ ಸೊಪ್ಪು ತಂದು ಕೊಟ್ಟಿದ್ರು. ಇನ್ನು ಸೊಪ್ಪು ಸಾಂಬಾರು ಮಾಡಿ ಸ್ವಲ್ಪ ರೈಸ್ ಮಾಡಿದೆ. ಮುದ್ದೆ ಮಾಡಿರಲಿಲ್ಲ, ಮುದ್ದೆ ನೈಟ್ ಮಾಡೋಣ ಅಂತ ಹೇಳಿ ಇನ್ನು ಅನ್ನ ಒಂದು ಮಾಡಿಕೊಂಡೆ, ಬೇಗ ಆಗುತ್ತಂತ ಹೇಳಿ. ಇನ್ನು ನನ್ನ ಮಗ ಕೂಡ ಬೇಗ ತಿಂತಾನಲ್ವ, ಅದಕ್ಕೋಸ್ಕರ ಅವನಿಗೋಸ್ಕರನೂ ಕೂಡ ಸ್ವಲ್ಪ ಬೇಗನೆ ಅಡುಗೆ ಮಾಡಿದೆ ನಾನು. ಇನ್ನು ಇದು ಬಂದುಬಿಟ್ಟು ತುಪ್ಪ ತುಪ್ಪ ತೊಗೊಂಬಂದಿದ್ನಲ್ವ, ಇದು ಸ್ವಲ್ಪ ನೀಟಾಗಿ ಕಾಯಿಸ್ತಾ ಇದ್ದೀನಿ. ನಾವು ಯಾವುದೇ ತುಪ್ಪ ತೊಗೊಳ್ಳಿ, ನಮ್ಗೆ ಗೊತ್ತಿಲ್ಲದಿರೋ ಥರ ಬೇರೆಯವ್ರ ಹತ್ರ ಹಾಕ್ಸ್ಕೊಂತೀವಿ, ಇಲ್ಲ ಮಾರೋರು ಬರ್ತಿರ್ತಾರೆ ಅವ್ರ ಹತ್ರ ಹಾಕ್ಸ್ಕೊತಾ ಇರ್ತೀವಿ, ಇಲ್ಲ ಪಾಕೆಟ್ ತುಪ್ಪ ತೊಗೊತಾ ಇರ್ತೀವಿ, ಮತ್ತು ಡಬ್ಬಿ ತುಪ್ಪನೂ ತೊಗೊತಾ ಇರ್ತೀವಿ. ಪ್ರತಿಯೊಂದು ಬ್ರ್ಯಾಂಡ್ ಇದೆ, ಜಿ ಆರ್ ಬಿದು ಮತ್ತು ಬೇರೆ ಬೇರೆ ಬ್ರ್ಯಾಂಡೆಲ್ಲ ತುಪ್ಪ ಇದೆ. ಅದು ತೊಗೊಂಡ್ರು ಕೂಡ ನಾವು ಒಂದು ಸತಿ ಕಾಯಿಸಿ ಇಟ್ಕೋಬೇಕು. ಕಾಯಿಸಿ ಇಟ್ಕೊಂಡ್ರೆ ಸ್ವಲ್ಪ ಒಳ್ಳೆಯದು ನಮಗೇನೆ. ಅದಕ್ಕೋಸ್ಕರ ಇನ್ನು ತುಪ್ಪ ಕೂಡ ಎಲ್ಲ ಕಾಯಿಸಿ ಒಂದು ಟಿಫನ್ ಬಾಕ್ಸ್ ಇತ್ತು, ಟಿಫನ್ ಬಾಕ್ಸಲ್ಲೆಲ್ಲ ಹಾಕಿ ಇಟ್ಟೆ. ತುಂಬ ಚೆನ್ನಾಗಿತ್ತು ತುಪ್ಪ ಮಾತ್ರ, ಸ್ಮೆಲ್ ಕೂಡ ಸಖತ್ತಾಗಿ ಬರ್ತಾಯಿತ್ತು. ಇನ್ನು ಇದು ಬಂದುಬಿಟ್ಟು ಅಂದರೆ ಮನೆ ಕೆಲಸ ಎಲ್ಲ ಮಾಡಿಕೊಂಡೆ. ಮಾಡ್ಕೊಂಡ್ಮೇಲೆ ಸಂಜೆ ಸಂಜೆ ಆಗ್ತಾ ಕೂಡ ಸ್ವಲ್ಪ ಕಾಫಿ ಕುಡಿಬೇಕಂತ ಅನ್ನಿಸ್ತು. ಇನ್ನು ನಾನೇನು ಮಾಡಿದೆ, ಸ್ವಲ್ಪ ಕಾಫಿ ಮಾಡೋಣ ಅಂತೇಳ್ಬಿಟ್ಟು ಕಾಫಿಗೆ ಇಟ್ಟಿದ್ದೀನಿ. ಬೆಳಗ್ಗೆ ಟೀ ಮಾಡಿದ್ದೆ, ಒಂದು ಸ್ವಲ್ಪ ಅವಾಗವಾಗ ಕಾಫಿ ಮಾಡ್ಕೊಂಡು ಕುಡಿಬೇಕಂತ ಕೂಡ ಅನ್ನಿಸ್ತಾ ಇರುತ್ತೆ. ಇನ್ನು ನೋಡ್ತಾ ಇರ್ಬೋದು, ಸ್ಟವ್ ಎಲ್ಲ ಕ್ಲೀನ್ ಮಾಡಿ ಮತ್ತು ನೆಲ ಎಲ್ಲ ನೀಟಾಗಿ ಒರೆಸಿದ್ದೆ. ಸ್ವಲ್ಪ ಜಾಸ್ತಿ ದಿನ ಗ್ಯಾಪ್ ಆಗಿಬಿಡ್ತಲ್ಲ, ಸ್ವಲ್ಪ ಧೂಳು ಜಾಸ್ತಿನೇ ಇರುತ್ತೆ, ಅದಕ್ಕೆ ಡೈಲಿ ಒಂದು ಸ್ವಲ್ಪ ದಿನ ಒರೆಸೋಣ ಅಂತ ಹೇಳಿಬಿಟ್ಟು ಮತ್ತು ಇವತ್ತು ಕೂಡ ನೀಟಾಗಿ ಒರೆಸಿದ್ದೆ. ಇದು ಸ್ವಲ್ಪ ಮಧ್ಯಾಹ್ನ ಟೈಮ್ ಇದು. ಇನ್ನು ನಮ್ಮ ಚಿಕ್ಕಮ್ಮನ ಮಗಳು ಇದ್ದಾಳಲ್ವ, ಅವಳ ಮಗಳದ್ದು ಬರ್ಡೇ ಇತ್ತು ಇವತ್ತು, ಅಂದರೆ ಹುಟ್ಟಿದಬ್ಬ ಇತ್ತು. ಇನ್ನು ಅದಕ್ಕೋಸ್ಕರ ಇನ್ನು ಇವತ್ತಿಗೆ ಕರೆಕ್ಟಾಗಿ ಒಂದು ವರ್ಷ ಆಗುತ್ತೆ, ಇನ್ನು ಹನ್ನೆರಡು ತಿಂಗಳು ಕಂಪ್ಲೀಟ್ ಆಗುತ್ತೆ. ಹಂಗಂತ ಅವಳು ತಿಂಗಳ ತಿಂಗಳೂ ಫೋಟೋ ತಕ್ಕೊಂಡು ಇಟ್ಕೊತಾ ಇದ್ಲು.
ಅದು ಒಂದು ಆಸೆ ಅಲ್ವಾ ಹೆಣ್ಮಕ್ಳಿಗೆ, ಅದಕ್ಕೋಸ್ಕರ ಇವಾಗ ಹನ್ನೆರಡು ತಿಂಗಳು ಕಂಪ್ಲೀಟ್ ಆಗುತ್ತೆ. ಏನು ಮಾಡೋದಪ್ಪ ಅಂತ ಹೇಳ್ಬಿಟ್ಟು ಅದನ್ನು ರೆಡಿ ಮಾಡ್ತಾಯಿದ್ಲು. ನನಗೆ ಗೊತ್ತಿರಲಿಲ್ಲ, ಹಾಗೆ ಏನು ಮಾಡ್ತಿದ್ದಾಳೆ ಅಂತ ಹೋದೆ. ಆದರೆ ಈ ಥರ ಡೆಕೋರೇಷನ್ ಮಾಡ್ತಾಯಿದ್ರು. ನೋಡಿ ಎಷ್ಟು ಈಸಿ ಅಲ್ವಾ, ನಾವೇನೇನೋ ಹುಡುಕ್ತಾ ಇರ್ತೀವಿ, ಮತ್ತು ಹೂವು ಬೇಕು ಅದು ಇದು ಎಲ್ಲ ಬೇಕು ಅಂತೇಳ್ಬಿಟ್ಟು. ಅವಳು ಸಿಂಪಲ್ ಏನಿಲ್ಲ, ಚಿಕ್ಕಮ್ಮ ರಾಗಿ ಹಾಕ್ಸ್ಕೊಂಬರ್ಬೇಕು ಅಂತ ರಾಗಿ ಅಲ್ಲಿ ಇಟ್ಟಿದ್ದಾರೆ. ಅದೇ ನೆನಪು ಬಂದುಬಿಟ್ಟು ಇನ್ನು ಅದರಲ್ಲೇ ಒಂದು ಪಂಚೆ ಆರಿಸ್ಬಿಟ್ಟು ಇನ್ನು ಅದ್ರ ಮೇಲೆ ಕುಂದಿರಿಸ್ಬಿಟ್ಟು ಈ ಥರ ರಾಗಿಯಲ್ಲಿ ಟ್ವೆಲ್ ಮಂತ್ಸ್ ಅಂತ ಬರೀಬೇಕಿತ್ತು. ಇವಳು ತುಂಬ ತರಲೆ ಅಂದರೆ ತರಲೆ, ಒಂದು ಚೂರು ಒಂದು ಸ್ವಲ್ಪ ಹೊತ್ತು ಕೂಡ ಸುಮ್ಮನೆ ಕುತ್ಕೊಳ್ಳೋದೇ ಇಲ್ಲ, ಇನ್ನು ಎಲ್ಲ ಇದು ಮಾಡಿಬಿಡ್ತಾಳೆ ಅಂತ ಹೇಳ್ಬಿಟ್ಟು ಸಿಂಪಲ್ಲಾಗೆ ಟ್ವೆಲ್ ಅಂತ ಬರೆದಿದ್ದಾಳೆ ಅಷ್ಟೇ. ಇನ್ನು ಬರೀ ಅಂತಂದರೆ ಎರಡು ಮೂರು ಸತಿ ನಾವು ಟ್ರೈ ಮಾಡಿದ್ವಿ, ಆದರೂ ಕೂಡ ಹುಡುಗರು ಚಿಕ್ಕ ಚಿಕ್ಕ ಮಕ್ಕಳು ಜಾಸ್ತಿ ಜನ ಇದ್ರಲ್ವ, ಎಲ್ಲ ಇದು ಮಾಡಿಬಿಡ್ತಾರೆ ಅಂತ ಹೇಳ್ಬಿಟ್ಟು ಹಂಗು ಹಿಂಗು ಪೇಚಾಡಿ ಪೇಚಾಡಿ ಅವಳ ಹತ್ರ ಟ್ವೆಲ್ ಅಂತ ಬರೆದ್ವಿ ಅಷ್ಟೇ. ತುಂಬ ಚೆನ್ನಾಗಿ ಬಂತು ಸಿಂಪಲಾಗಿ. ಇನ್ನು ಅವರಮ್ಮ ಫೋಟೋ ಎಲ್ಲ ತೆಗಿತಾ ಇದ್ದಾರೆ. ಯಾವುದೇ ಹೆಣ್ಮಕ್ಳಿಗಾಗಲಿ ಈ ಥರ ಚಿಕ್ಕ ಮಕ್ಕಳಿದ್ದಾಗ ಎಲ್ಲ ಅಂದರೆ ಆಸೆ ಏನಂದರೆ ನಾವು ಮತ್ತೆ ಯಾವಾಗಾದ್ರೂ ನೆಕ್ಸ್ಟು ಒಂದು ವರ್ಷ ಬಿಟ್ಟು, ಎರಡು ವರ್ಷ ಬಿಟ್ಟು, ಮೂರು ವರ್ಷ ಬಿಟ್ಟು ಹಂಗೆ ನೋಡಿದಾಗ ಮಕ್ಕಳು ಎಷ್ಟು ಜ ಎಷ್ಟು ಬೇಗ ಎತ್ತರ ಬೆಳೀತಾರೆ, ಎಷ್ಟು ಬೇಗ ಇದಾಗ್ತಾರೆ ಅನ್ನೋದು ನಮಗೆ ಕಣ್ಮುಂದೆನೇ ನಮಗೆ ಅನಿಸೋದಿಲ್ಲ. ಆ ಥರ ನಾವು ಫಸ್ಟಿಂದನೂ ಈ ಥರ ಫೋಟೋ ಎಲ್ಲ ತೆಗ್ದು ಇಟ್ಕೊಂಡಿರ್ತೀವಲ್ವ, ಮತ್ತೆ ನೋಡಬೇಕಾದ್ರೆ ಎಷ್ಟು ಬೇಗ ನಮ್ಮ ಮಕ್ಕಳು ದೊಡ್ಡವರಾದರು, ಎಷ್ಟು ಬೇಗ ಬೆಳೆದ್ಬಿಟ್ರು ಅನ್ನೋ ನಮಗೆ ಒಂಥರ ಖುಷಿ ಅನಿಸುತ್ತೆ. ಅದಕ್ಕೋಸ್ಕರ ಅದಿರಲೇಬೇಕು ನಿಜ ಹೇಳಬೇಕಂದ್ರೆ. ಇನ್ನು ಇದು ಸಂಜೆ ಟೈಮ್ ಬಂದುಬಿಟ್ಟು ಎಂಟೂವರೆ ಆಗಿತ್ತು. ಅವರ ಪಪ್ಪನೂ ಊರಿಂದ ಬಂದರು. ಬಂದಮೇಲೆ ಇನ್ನು ಕೇಕ್ ಕೂಡ ಅಲ್ಲಿಂದ ತೊಗೊಬಂದಿದ್ರು ಅವರು. ಇನ್ನು ಸಿಂಪಲಾಗೆ ಮಾಡ್ತಾಯಿದ್ದೀವಿ, ಏನು ಗ್ರ್ಯಾಂಡಾಗೇನಿಲ್ಲ. ಇನ್ನು ಹಳ್ಳಿ ಅಂದಮೇಲೆ ಗೊತ್ತಲ್ವಾ, ಇಷ್ಟಾದರೂ ಮಾಡ್ತೀವಿ. ಏನೋ ನಮಗಂತೂ ಹಿಂದಿನ ಕಾಲದಲ್ಲೆಲ್ಲ ಮಾಡ್ಕೊಳಕ್ಕಾಗಲಿಲ್ಲ. ನಮ್ಮ ಅಪ್ಪ ಅಮ್ಮ ಅಂತೂ ನಮಗೆ ಅವ್ರಿಗೆ ಹೊಸ ಬಟ್ಟೆ ಕೊಡ್ಸೋಕೆ ಕೂಡ ಪಾಪ ಅವ್ರಿಗೆ ಇದು ಇದಿರಲಿಲ್ಲ. ಇನ್ನೊಂದು ಹೇಳ್ಬೇಕಂದ್ರೆ ಹುಟ್ಟಿದ ದಿನವೇ ಗೊತ್ತಿರಲಿಲ್ಲ, ಗೊತ್ತಿರಲ್ಲ. ನಮ್ಮದು ಅಷ್ಟೇ, ನಮಗೂ ಕೂಡ ಹುಟ್ಟಿದ ದಿನವೇ ನಮಗೆ ಗೊತ್ತಿರಲ್ಲ ಹೇಳ್ಬೇಕಂದ್ರೆ. ಇನ್ನು ಅಂಥದ್ರಲ್ಲಿ ನಮ್ಮ ಮಕ್ಕಳಾದ್ರೂ ಸ್ವಲ್ಪ ಚೆನ್ನಾಗಿರಲಿ ಅಂತ ಹೇಳ್ಬಿಟ್ಟು ಪ್ರತಿಯೊಂದು ತಂದೆ ತಾಯಿಗೂ ಅನಿಸುತ್ತೆ. ಅದಕ್ಕೋಸ್ಕರ ಈ ಥರ ಸಿಂಪಲಾಗಿ ಮಾಡೇ ಮಾಡ್ತಾರೆ. ಇನ್ನು ಫಸ್ಟ್ನೇ ವರ್ಷ ಬೇರೆ, ಇನ್ನು ಚೆನ್ನಾಗಿ ಮಾಡಬೇಕಿತ್ತು ಇನ್ನು ಸ್ವಲ್ಪ ಗ್ರ್ಯಾಂಡಾಗಿ. ಬಟ್ ಏನು ಮಾಡಲಿ, ಅವಳಿಗೂ ಸ್ವಲ್ಪ ಹುಷಾರಿಲ್ಲ ನಮ್ಮ ತಂಗಿಗೆ, ಅದಕ್ಕೋಸ್ಕರ ಇನ್ನು ಇರೋದ್ರಲ್ಲೇ ಸಿಂಪಲಾಗಿ ಮಾಡೋಣ ಅಂತೇಳ್ಬಿಟ್ಟು ಮಾಡ್ತಾಯಿದ್ದಾರೆ. ಇನ್ನು ಹಳ್ಳಿಯಲ್ಲಂದರೆ ಗೊತ್ತು, ಜಾಸ್ತಿ ಮಕ್ಕಳೇ ಬರ್ತಾ ಇರ್ತಾರೆ. ಇನ್ನು ಸ್ವಲ್ಪ ಚಿಕ್ಕ ಚಿಕ್ಕ ಮಕ್ಕಳು, ದೊಡ್ಡ ಮಕ್ಕಳು ಅವರೆಲ್ಲ ಬರ್ತಾ ಇರ್ತಾರೆ. ಅದೇ ಒಂಥರ ಖುಷಿ. ನೋಡ್ತಾ ಇರ್ಬೋದು ಕೇಕ್ ಕಟ್ ಮಾಡ್ತಾ ಇದ್ದಾರೆ. ತುಂಬ ಖುಷಿ ಆಯಿತು. ಯಪ್ಪ ಎಷ್ಟು ಬೇಗ ಇದು ಬೆಳೀತಾರೆ ಮಕ್ಕಳು, ಬೇಗ ಬೇಗ ಒಂದು ವರ್ಷ ವರ್ಷ ಕಳೆದು ಹೋಗ್ತಾ ಇರುತ್ತೆ ಅಂತ ಅನಿಸ್ಬಿಡ್ತು ಒಂದೊಂದು ಸರಿ. ಇನ್ನು ನಮ್ಮ ತಂಗಿಗೆ ಬಂದುಬಿಟ್ಟು ಒಂದು ಗಂಡು ಪಾಪು, ಒಂದು ಹೆಣ್ಣು ಪಾಪು, ಮುದ್ದಾಗಿರೋ ಎರಡು ಮಕ್ಕಳು. ನೋಡ್ತಾಯಿದ್ರೆ ತುಂಬ ಖುಷಿ ಆಯಿತು ನಮಗಂತೂ. ಇರೋದ್ರಲ್ಲೇ ಸಿಂಪಲಾಗಾದರೂ ಕೂಡ ತುಂಬ ಚೆನ್ನಾಗಿ ಮಾಡಿದ್ವಿ ಬರ್ತಡೇ ಮಾತ್ರ.
ನೋಡ್ತಾ ಇರ್ಬೋದು, ಹುಡುಗರೆಲ್ಲ ಬಂದುಬಿಟ್ಟು ಇನ್ನು ಕೇಕೆಲ್ಲ ಕಟ್ ಮಾಡ್ತಾ ಇದ್ದಾರೆ. ಇನ್ನು ಅವನು ಕೂಡ ತಂಗಿಗೆ ಕೇಕ್ ತಿನ್ನಿಸ್ತಾ ಇದ್ದಾನೆ. ಏನೋ ಒಂಥರ ಖುಷಿ ಆಯಿತು ನೋಡಿಬಿಟ್ಟು. ಈ ಥರ ಎಷ್ಟೇ ಸಿಂಪಲಾಗಿ ಮಾಡ್ತೀವಿ ಅಷ್ಟೇ ಹಳ್ಳಿ ಕಡೆ. ಇನ್ನು ಹಳ್ಳಿ ಕಡೆ ಬ ಬರ್ತ್ಡೇಗೆಲ್ಲ ಕರೆಯೋಕೆ ಹೋದ್ರಂತೂ ಬರ್ತಿರ್ತಾರೆ ಕೆಲವರು, ಕೆಲವರು ಬರೋದಿಲ್ಲ, ನಾಚಿಕೊಳ್ತಾ ಇರ್ತಾರೆ. ಅದು ಇದ್ದೇ ಇರುತ್ತೆ, ಏನು ಮಾಡೋಕ್ಕಾಗಲ್ಲ. ಇನ್ನು ಎಲ್ಲರೂ ಕೂಡ ನಾವು ಗೊತ್ತಿರೋರೆ ಅಂದರೆ ಇದೆಲ್ಲ ನಮ್ಮ ಎಲ್ಲರೂ ಕೂಡ ಅಕ್ಕಪಕ್ಕ ಮನೆ ದೇವರಲ್ವ, ಮನೆಯವ್ರು ಇರೋದ್ರಿಂದ ಎಲ್ಲರನ್ನೂ ಕರೆದ್ರೆ ಎಲ್ಲರೂ ಬರ್ತಾರೆ. ಇನ್ನು ಎಲ್ಲರೂ ಕೂಡ ಬಂದಿದ್ದರು, ತುಂಬ ಜನ ಬಂದಿದ್ದರು. ಹೇಳ್ಬೇಕಂದ್ರೆ ಅವ್ರು ಒಳಗಡೆ ಬಂದಿರಲಿಲ್ಲ, ಎಲ್ಲ ಹೊರಗಡೆನೇ ನಿಂತಿದ್ರು ಚಪ್ಪಲ್ ಕೆಳಗೆ. ಇನ್ನು ಚಿಕ್ಕ ಮಕ್ಕಳೆಲ್ಲ ಒಳಗಡೆ ಬಂದಿದ್ರು ಅಷ್ಟೇ. ಇನ್ನು ಎಲ್ಲ ಸ್ವಲ್ಪ ದೊಡ್ಡ ದೊಡ್ಡವರು ಎಲ್ಲೆಲ್ಲ ಕೂಡ ಹೊರಗಡೆ ಇದ್ದರು. ಇನ್ನು ಕೇಕೆಲ್ಲ ಕಟ್ ಮಾಡಿದ್ಮೇಲೆ ಇನ್ನು ಕೇಕೆಲ್ಲ ಅವ್ರು ಕಟ್ ಮಾಡಿ ಕಟ್ ಮಾಡಿ ಕೊಟ್ಟಂಗೆಲ್ಲ ಅವ್ರು ಇಸ್ಕೊಂಡು ಹೋಗ್ಬಿಟ್ರು. ತುಂಬ ಜನನೇ ಬಂದಿದ್ದರು. ಎಲ್ಲರೂ ಕೂಡ ಮನೆಗೆ ವಾಪಸ್ ಹೋದರು. ಅವ್ರದ್ದೆಲ್ಲ ವೀಡಿಯೋಸ್ ತ ಮಾಡೋಕ್ಕಾಗಲಿಲ್ಲ ನನಗೆ. ಇನ್ನು ಹೇಳ್ಬೇಕಂದ್ರೆ ನಾನೇ ಕೂಡ ವೀಡಿಯೋಸಲ್ಲಿ ಇಲ್ಲ. ಇನ್ನು ಅವ್ರದ್ದೇ ಎಲ್ಲ ಆ ಖುಷಿಗೆ ಬಿಡು, ನಾನೇ ವೀಡಿಯೋ ಮಾಡೋಣ ಅಂತೇಳ್ಬಿಟ್ಟು ಸುಮ್ಮನೆ ವೀಡಿಯೋ ಮಾಡಿಕೊಂಡೇ ಇದ್ದೆ ನಾನು. ತುಂಬ ಚೆನ್ನಾಗಾಯಿತು ಸಿಂಪಲ್ಲಾಗಾದರೂ ಕೂಡ. ಇನ್ನು ಅವಾಗ ತಾನೇ ಟ್ಯೂಷನ್ ಮುಗಿಸ್ಕೊಂಡು ಸ್ವಲ್ಪ ಜನ ಮಕ್ಕಳು ಕೂಡ ಬಂದಿದ್ದರು. ಅಂದರೆ ಕ್ಲಾಸ್ ಮುಗಿಸ್ಕೊಂಡು ನೈಟ್ ಹೊತ್ತೆಲ್ಲ ಟ್ಯೂಷನ್ಗೆ ಹೋಗಿ ಬರ್ತಾರೆ. ಆವಾಗ ತಾನೇ ಬಂದಿದ್ದರು. ಇನ್ನು ಚಿಕ್ಕಮ್ಮ ಹೋಗ್ಬಿಟ್ಟು ಹಂಗೆ ಕರ್ಕೊಂಡು ಬಂದಿದ್ದರು. ಅವ್ರಿಗೂ ಕೂಡ ಕೇ ಚಿಕ್ಕಮ್ಮ ಕೇಕೆಲ್ಲ ಕೊಡ್ತಾ ಇದ್ದಾರೆ. ಇನ್ನು ಇಸ್ಕೊಂಡು ಮಕ್ಕಳೆಲ್ಲ ಹೊರಟರು. ಮತ್ತು ಸ್ವಲ್ಪ ದೊಡ್ಡ ದೊಡ್ಡವರೆಲ್ಲ ಇದ್ದರು. ಇವರೆಲ್ಲ ನಮ್ಮ ಅಕ್ಕಪಕ್ಕದ ಮನೆಯವರೇ, ಸ್ವಲ್ಪ ಜನ ರಿಲೇಷನ್ ಕೂಡ ಇದ್ದಾರೆ. ಇನ್ನು ಕೇಕೆಲ್ಲ ಇಸ್ಕೊಂಡು ಇಸ್ಕೊಂಡು ಹೋದರು, ತುಂಬ ಜನ ಹೋದರು. ಇವರೆಲ್ಲ ಒಳಗಡೆ ಬನ್ನಿ ಅಂದರೆ ಫೋಟೋ ತೆಗ್ಸ್ಕೊಳಕ್ಕೆ ಒಬ್ಬರು ಬರಲಿಲ್ಲ. ಹಂಗೆ ಹಳ್ಳಿ ಅಂದಮೇಲೆ ಅದೆಲ್ಲ ಸರ್ವೇ ಸಾಮಾನ್ಯನೇ, ಸ್ವಲ್ಪ ಜನ ನಾಚಿಕೊಂತಾರೆ. ಮತ್ತು ಮಕ್ಳಿಗೋಸ್ಕರನಾದರೂ ಒಂದು ಸ್ವಲ್ಪ ಬಂದುಬಿಟ್ಟು ಅವ್ರಿಗೆ ಆಶೀರ್ವಾದ ಮಾಡಿ ಸ್ವೀ ಕೇಕ್ ತಿನ್ನಿಸ್ಬಿಟ್ಟು ಹೋಗ್ತಾ ಇರ್ತಾರೆ. ಹಳ್ಳಿಯಲ್ಲಿ ಇಷ್ಟೇ. ಇನ್ನು ಇನ್ನೊಂದು ವಿಷಯ ಅಂದರೆ ನನ್ನ ಮಗ ನೋಡಿ, ಅವನ ಲೋಕದಲ್ಲಿ ಅವ್ನು ತೇಲಾಡ್ತಾ ಇದ್ದಾನೆ. ಇನ್ನು ಕೇಕ್ ಇಸ್ಕೊಂಡ್ಬಿಟ್ಟು ತಿನ್ಕೊಂಡು ನಿಂತ್ಕೊಂಡ್ಬಿಟ್ಟಿದ್ದಾನೆ. ನಾನು ನೋಡ್ಕೊಳ್ಳಿಲ್ಲ, ಸಡನ್ನಾಗಿ ನೋಡಿಕೊಂಡೆ. ಪಾಪ ಏನೇ ಸುಮ್ಮನೆ ಕೈ ಬೆರಳು ಎಲ್ಲ ಚೀಪ್ತಾ ಇದ್ದಾನೆ, ನೆಕ್ತಾ ಇದ್ದಾನೆ ಕೇಕ್ ತೊಗೊಂಬಂದ್ಬಿಟ್ಟು. ನನಗೆ ಭಯ, ಮೊದಲೇ ತುಂಬ ಕೋಲ್ಡ್ ಆಗಿಬಿಟ್ಟಿದೆ ಇದು ಎಲ್ಲ, ಸ್ವಲ್ಪ ಕ್ರೀಮೆಲ್ಲ ಹಾಕಿರ್ತಾರೆ, ತಿಂದು ಇನ್ನೆಲ್ಲೇ ಇದು ಮಾಡ್ಕೊತಾನಂತ ಅನಿಸ್ಬಿಟ್ಟಿತ್ತು. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರಾದರೂ ನೋಡಿ ಸಬ್ಸ್ಕ್ರೈಬ್.